ಎಲ್ಲ ಇದ್ದಾಗ ನಮ್ಮ ಮಿತ್ರ ಕೀಟಗಳು ಯಾವ್ದಾದ್ರು ಬಂದು ಇಲ್ಲಿ ಅಟ್ಯಾಕ್ ಮಾಡ್ತಾವ. ನಿಮ್ಗೆ ಇಲ್ಲಿ ಒಂದು ಎಲ್ಲ ಥರ ಇಲ್ಲೇ ಒಂದು ಇಪ್ಪತ್ತು ಮೂವತ್ತು ತರಕಾರಿ ಇರೋದ್ರಿಂದ ನಿಮ್ಗೆ ರೋಗಗಳು ಕಮ್ಮಿ ಬಂದರೂ ನಮ್ಮ ಹತ್ರ ಒಂದಷ್ಟು ಮೆಡಿಸಿನ್ಗಳು ಇರ್ತವೆ, ಬೇವಿನೆಣ್ಣೆ ಇಲ್ಲಿ ಮತ್ತೆ ಇದು ಹೆಂಗೆ ಹೆಂಗೆ ಮಾಡ್ಕೋಬೇಕಂತ ಈಗ ಅವ್ರು ಹೇಳ್ಕೊಡ್ತಾರೆ ಮಂಜುನಾಥ್. ಅದನ್ನು ನೀವು ವಾರಕ್ಕೆ ವಾರಕ್ಕೆ ನೀವು ಸ್ಪ್ರೇ ಮಾಡ್ಕೊ ಬಂದಾಗ ನಾ ಹೇಳೋದು ಮೂರು ಕೆ ಜಿ ಜಾಸ್ತಿನೂ ತೆಗಿಬೋದು ನೀವು. ಎರೆಹುಳಿನ ಗೊಬ್ಬರ ಇನ್ನಷ್ಟು ಗೊಬ್ಬರ ಗಿಬ್ಬರ ಮಾಡ್ಕೊಂಡಾಗ ಒಂದು ಎಕರೆ ಮಡಿಕೊಂಡ್ರೆ ನೀವು ಈಗ ಹೇಳೋದೆಷ್ಟೇ ನಾಲ್ಕು ತಿಂಗಳಿಗೆ ಐದು ಲಕ್ಷ ಅಂಥದ್ದು ಮೂರು ಬೆಳೆ ಮಾಡ್ಕೊಂಡ್ರೆ ಹದಿನೈದು ಲಕ್ಷ ಒಂದು.
ಒಂದೂವರೆ ಹದಿನೈದು.
ಅದು ನಮ್ಮ ನಗರದ ಮಾರ್ಕೆಟು. ಅದನ್ನು ನೀವು ಬೆಂಗಳೂರಿಗೆ ಹೋದ್ರೆ ಮೂರು ಪಟ್ಟು ಹಾಕೊಳ್ಳಿ. ಅಲ್ಲಿ ಯಾವುದು ನಿಮ್ಗೆ ಎಂಬತ್ತು ರೂಪಾಯಿ ಕಮ್ಮಿ ತರಕಾರಿಗಳಿಲ್ಲ, ಎಲ್ಲ ಎಂಬತ್ತು ರೂಪಾಯಿ ಮೇಲೆ, ಆರ್ಗ್ಯಾನಿಕ್ಕು ಎಲ್ಲ ಎಂಬತ್ತು ರೂಪಾಯಿ ಮೇಲೆ. ನಿಮ್ಗೆ ಅರ್ಥ ಆಯ್ತಾ? ಅಲ್ಲಿಗೆ ನೀವು ಒಂದು ಮೂರರಷ್ಟು ಹಾಕೊಳ್ಳಿ. ಮೂರು ಇದನ್ನ ನಾವು ಮಾಡುವ ಅಂದ್ರೆ ಅಷ್ಟು ಬೇಡ ನಮ್ಗೆ. ನೀವು ಸದ್ಯಾಗಿ ನಾ ಕರೆಕ್ಟಾಗಿ ಮಾಡ್ತೀನಿ ಬಂದಾಗ ನೋಡಿ, ಇಲ್ಲಿ ವಾರಕ್ಕೆ ಕಳನಲ್ಲಿ ಸಣ್ಣ ಹೋಗಿ ಬಂದಲ್ಲಿ ಕಳ್ಕೊಂಡು ಕಳ್ಕೊಬೇಕು. ನಿಮ್ಗೆ ಅರ್ಥ ಆಯ್ತಾ? ಇನ್ನೂ ಒಂದಷ್ಟು ಮಲ್ಚಿಂಗ್ ಹಾಕಿದ್ರೆ ಹೋಗ್ಸೆ. ಮತ್ತು ಕಾಂಪೋಸ್ಟ್ ಗೊಬ್ಬರನ ನಾಲ್ಕು ತಿಂಗಳು ಒಂದ್ಸತಿ ಕೊಟ್ಕೊಂಡ್ ಬಂದ್ರೆ ನಿಮ್ಗೆ ಕಾಂಪೋಸ್ಟ್ ರೆಡಿ ಐತಿರ್ಬೇಕು. ಅಲ್ಲಿ ಅಲ್ಲಿ ಒಂದು ಟ್ರ್ಯಾಕ್ಟ್ರಿಗೆ ಹತ್ತು ಟ್ರ್ಯಾಕ್ಟರ್ ಮಾಡ್ಕೋಬೇಕು. ನೀವು ಒಂದು ಟ್ರ್ಯಾಕ್ಟರ್ ದನದ ಗೊಬ್ಬರ ಹಾಕೊಂಡ್ರೆ ಎಫೆಕ್ಟ್ ಆಯ್ತು. ನೀವು ಗೊಬ್ಬರ ಡೈರೆಕ್ಟಾಗಿ ಭೂಮಿಗೆ ಹಾಕಿದಾಗ ಭೂಮಿಲಿ ಅಪಾಯ ಆಯ್ತದೆ, ಅದು ಒಳ್ಳೇದಾಗಲ್ಲ. ನೀವು ಅಕ್ಕಿ ತಿನ್ನೋಕ್ಕಾಗಲ್ಲ, ಅನ್ನ ತನ ತಿನ್ನೋದು ನೀವು. ಹಂಗೆ ಗೊಬ್ಬರ ಕಾಂಪೋಸ್ಟ್ ಆಗ್ಬೇಕು. ಆಗ ನೀವು ಡಿ ಎ ಪಿ ಕೊಟ್ಟರೆ ಹೆಂಗೆ ತಗತ್ತ ಹಂಗೆ ತಗತ್ತದ ಗಿಡ. ನಿಮ್ಗೆ ಅರ್ಥ ಆಯ್ತಾ? ನೀವು ಗೊಬ್ಬರ ತಗೊಂಬಂದು ಕೆಡಿದ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ, ಭೂಮಿಗೆ ಎಫೆಕ್ಟ್ ಆಯ್ತದ ಅದು.
ಆಗಲ್ಲ.
ಹಾಗಾಗಿ ಹೇಳ್ತಾರೆ ಈ ಥರ ಪ್ರತಿ ವಾರ ವಾರ ನೀವು ಆರಾರು ಬೆಡ್. ಅದಕ್ಕೆ ಇದು ಸಾಮೂಹಿಕ. ನೀವೆಲ್ಲರೂ ಇಲ್ಲಿ ಎರಡೆರಡು ಸಾವಿರ ರೂಪಾಯಿ ಕೊಟ್ಟರೆ ಜೊತೆಗೆ ಇದನ್ನ ತಗೊಂಡು ನೀವು ಬೆಂಗಳೂರಿಗೆ ಇಷ್ಟು ಬೆಳ್ಕೊಂಡು ನೀವು ಬೆಂಗಳೂರಿಗೆ ಮೈಸೂರಿಗೆ ತಗೊಂಡು ಹೋಗೋಕ್ಕಾಗಲ್ಲ. ಈಗ ನೀವು ಇಲ್ಲಿ ಬೆಳೆದ್ಬಿಟ್ಟು ತಕ ತಗೊಂಡು ಊರು ಹೋದರೆ ಅದಕ್ಕೆ ನಮ್ಮದು ಗುಂಪು ಮಾಡಿವಿ ಈಗ ನಾವು.
ಆಗಲ್ಲ.
ಆ ಗುಂಪು ದಿನಕ್ಕೆ ಇಬ್ಬಿಬ್ರು, ಇವತ್ತು ಬೆಂಗಳೂರಿಗಿಬ್ರು, ನಾಳೆ ಮೈಸೂರಿಗಿಬ್ರು, ನಾಳೆ ಕೇರಳಕ್ಕಿಬ್ರು, ನಾಳೆ ಕೊಳ್ಳೇಗಾಲಕ್ಕಿಬ್ರು, ಇಬ್ಬರು ಮೂರು ಜನವ ನಮ್ಮದೇ ಆದ ಗಾಡಿ ಮಾಡ್ಕೊಂಡು ನೀವೆಲ್ಲ ಈಗ ನೀವು ಇದು ಮಾಡಿದ್ಮೇಲೆ ನಿಮ್ಮ ತವೇ ಅರ್ಧ ಎಕರೆ ಒಂದು ಎಕರೆ ನಿಮ್ಮ ತವೇ ಮಾಡ್ಕೊಳ್ಳೋದು. ನಿಮ್ಗೆ ಅರ್ಥ ಆಯ್ತಾ? ನೀವು ಮಾಡ್ಕೊಂಡು ಅದನ್ನ ನಮಗೆ ಕೊಡೋ ಗಾಡಿ ಬರ್ತದೆ. ನಮ್ಮ ಗಾಡಿ ನಮ್ಮ ಗಾಡಿ ಹಾಕೊಂಡು ಹೋಯ್ತು. ನೀವು ತೂಕ ಮಾಡಿ ಇಷ್ಟು ಕೆ ಜಿ ನನ್ನ ಟೊಮೊಟೊ ಇಷ್ಟು ಕೆ ಜಿ ಬದನೆ ಎಲ್ಲ ಮಿಕ್ಸು ಎಲ್ಲ ಕನಿಷ್ಠ ಐದರಿಂದ ಹತ್ತು ತರಕಾರಿ ಮೇಂಟೈನ್ ಮಾಡ್ಬೇಕು ನೀವು. ಒಂದು ತರಕಾರಿ ಮಾಡ್ತೀವಿ ಬರೀ ಟೊಮೊಟೊ ಹಣ್ಣೆ ಹಾಕಿದ್ರೆ ನಾವು ಒಪ್ಪಲ್ಲ ಅದನ್ನ.
ಇಲ್ಲ,
ಕನಿಷ್ಠ ನೀವು ಐದರಿಂದ ಹತ್ತು ತರಕಾರಿನ ಮೇಂಟೈನ್ ಮಾಡಬೇಕು ಪ್ರತಿಯೊಬ್ಬ.
ಎಲ್ಲ ಬೇಕಾ ಇರ್ಬೇಕು.
ಅದನ್ನು ನಾವು ತಗೋತೀವಿ.
ಸೊಪ್ಪು ಎಲ್ಲ ಇರಬೇಕು.
ತಗೊಂಡು ನೀವು ಎಲ್ಲವ ನೀವು ಇದ್ರೊಂದಿಗೆ ನೀವು ಉಳ್ಳಿ ಬಿಡ್ರಿ, ಕಳ್ಳೆ ಬಿಡ್ರಿ, ಎಲ್ಲನೂ ನಾವೇ ತಗೋತೀವಿ. ವ್ಯಾಲ್ಯೂ ಆ್ಯಡೆಡ್ ಮಾಡಿ ನಮ್ಮದು ಹೆಂಗೆ ಹಪ್ಪಳ ಉಪ್ಪಿನ ಎಲ್ಲ ತಗೊಂಡು ನಾವು ಮಾರ್ಕೆಟ್ಗಳಿಗೆ ಹಾಕಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ನೀವು ಬೆಳೆದಾಗಲಿ ನಿಮ್ಗೆ ಬೆಳೆದಲ್ಲಿ ದುಡ್ಡು ಸಿಕ್ಕಲ್ಲ, ಅದನ್ನೇ ವ್ಯಾಲ್ಯೂ ಆ್ಯಡೆಡ್ ಮಾಡಿದ್ರೆ ಮಾತ್ರ.
ನೋಡಿ ಇಷ್ಟು ತಡ್ಕಾಡ್ತಾರ ನೋಡಿ ಇಲ್ಲಿಯ.
ಈಗ ರಾಗಿ ಮೂವತ್ತು ರೂಪಾಯಿ, ರಾಗಿ ಮಾಲ್ಟು ಮುನ್ನೂರೈವತ್ತು ರೂಪಾಯಿ. ನಿಮ್ಗೆ ಅರ್ಥ ಆಯ್ತಾ? ಆ ಥರ ಹಾಲು ಹಾಕೋದಲ್ಲ, ಹಾಲನ್ನ ಪೇಡ ಮಾಡಬೇಕು. ನಮ್ಮದೇ ಆದ ಗುಂಪಿನ ನಾವೆಲ್ಲನೂ ಮಾಡ್ತೀವಿ. ನೀವು ಎಟ್ಟಟ್ಲೆ ಮಾಡಿ ನಿಮ್ಮ ನಿಮ್ಮ ಅವಧಿ ಬಂದಾಗ ನೀವು ಎರಡು ದಿನ ಮಾರ್ಕೆಟ್ಗೆ ಹೋಗ್ಬೇಕು, ಇಲ್ಲಿ ಎರಡು ದಿನ ಕೆಲಸಕ್ಕೆ ಬರ್ಬೇಕು. ನಿಮ್ಮ ಹೊಲದಲ್ಲಿ ಮಾಡಿದ್ರು ನಾವು ಎಲ್ಲಿ ಸಾಮೂಹಿಕವಾಗಿ ಕೆಲಸ ಮಾಡ್ತಿರ್ತೀವಿ ಅಲ್ಲಿಗೆ ವಾರಕ್ಕೆ ಇಲ್ಲಿ ನಿಮ್ಗೆ ಅನುಭವ ನಿಮ್ಮ ಹೊಲಕ್ಕೆ ಬಂದು ನಾವು ಹೇಳೋಕ್ಕಾಗಲ್ಲ.
ಆಗಲ್ಲ.
ಗೊತ್ತಿಲ್ಲ ಅಂದ್ರೆ ನೀವು ಇಲ್ಲಿ ಕಲ್ತ್ಕೊಳ್ಳೋಕೆ ಇದು ಮಾಡಿರೋದು ನಾವು. ಇಲ್ಲೆಲ್ಲ ದುಡ್ಡು ಹಾಕ್ಬಿಟ್ಟು ಇಲ್ಲಿ ಎಲ್ಲನೂ ಪ್ರಾಕ್ಟಿಕಲ್ ವಿಜ್ಞಾನಿಗಳು ಬರ್ತಾರೆ, ನಾವು ಬರ್ತೀವಿ, ಎಲ್ಲ ಬರ್ತಾರೆ. ಇಲ್ಲಿ ಪ್ರಾಕ್ಟೀಸ್ ಇಲ್ಲೊಂದು ಎರಡು ಎಕರೆ ನೂರ್ಲಿ, ಇನ್ನು ನಿಮ್ಮ ಗುಂಡ್ಲುಪೇಟೆ ಆವಾಗ ಇನ್ನೊಂದು ಎರಡು ಎಕರೆ, ಈ ಥರ ತಗೊಂಡು ತಗೊಂಡು ನಾವು ಎಲ್ಲ ಕಡೆ ಹೋಗ್ಬೇಕು. ಒಂದು ಭೂಮಿಗೆ ಒಂದು ಥರ ಹೆಚ್ಚು. ಇಲ್ಲಿ ಬೀಟ್ರೂಟ್ ಬರಲ್ಲ, ಕ್ಯಾರೆಟ್ ಬರಲ್ಲ ಅಂತಾರೆ.
ಬರಲ್ಲ.
ನಾವು ಇಲ್ಲಿ ಫೇಲ್ ಆಗೋದು ಬೇಡ. ಅದು ಇನ್ನೆರಡು ಎಕರೆ ಕಪ್ಪು ಬಂಡ್ಲು ಮಾಡ್ತೀವಿ ಇನ್ನೆಲ್ಲೋ ಅಲ್ಲಿ ಏನೇನು ಬರ್ತಾವ. ಇದು ಒಂದೇ ಸತಿ ಫೇಲು ಪಾಸು ಅಲ್ಲ. ಈಗ ಭೂಮಿ ಇದು ಕಲ್ಲು ಭೂಮಿ, ಇದ್ರಲ್ಲಿ ಯಾವ್ದು ಬೆಳೆ ಬರಲ್ಲ ಬರಲ್ಲ ನಮಗೆ ಗೊತ್ತಿಲ್ಲ. ಒಂದು ಮೂರು ನಾಲ್ಕು ಕಡೆ ಈಗ ಗುಂಡ್ಲುಪೇಟೆಯಲ್ಲಿ ಒಂದು ಎರಡು ಕಡೆ, ಅನೂರ್ಲಿ ಎರಡು ಕಡೆ, ಯಳಂದ್ರೆ ಈ ಥರ ಎಲ್ಲ ಕಡೆನೂ ಮಾಡ್ತೀವಿ ನಾವು. ಸಕ್ಸಸ್ ಎಲ್ಲರೂ ಒಂದು ಅಲ್ಲಿ ಯಾವ್ದು ಬರಲ್ಲ ಯಾವ್ದು ಬತ್ತ, ಯಾವ್ದು ಚೆನ್ನಾಗಿ ಬತ್ತ ಈ ಮಣ್ಣವರೆಲ್ಲ ನೀವು ಅಲ್ಲಿ ಮಾಡಿ. ಕಪ್ಪು ಮಣ್ಣಲ್ಲಿ ಯಾವ್ದು ಚೆನ್ನಾಗಿ ಬತ್ತ ಕಪ್ಪು ಮಣ್ಣಲ್ಲಿ ಮಾಡಿ. ನಿಮ್ಗೆ ಅರ್ಧ ಎಲ್ಲರಿಗೂ ಒಂದೇ ತಾವು ಮಾಡಿ ಸುಟ್ಕೊಳ್ತಾಗಿತ್ತ. ಇಲ್ಲಿ ನೀವು ಹತ್ತು ಹತ್ತು ಗುಂಟೆಗೆ ನೀವು ಆಮೇಲೆ ಈ ಒಂದು ಗುಂಟೆ ಮಾಡ್ತೀವಿ, ಒಂದು ಗುಂಟಲ್ಲಿ ನಿಮ್ಮ ಮನ ಬೇಕಾದ ತರಕಾರಿಗೆಲ್ಲ ನೀವು ಅದು ಒಂದು ನಮ್ಮಲ್ಲಿ ಮಾಡ್ತೀವಿ. ಇಷ್ಟನ್ನ ಮಾಡೋಕೆ ಇಲ್ಲಿ ಇದು ಮಾಡ್ತಾರೆ.
ಏನಪ್ಪ
ನೆರಳು ತಗೊಂಡು ಮಾಡ್ಬಿಡಿ.
ನೋಡೋಗು,
ಹಾಂ, ಈ ವ್ಯವಸ್ಥೆ ಮಾಡೋಕೆ ಇಲ್ಲಿ ಸಾಮೂಹಿಕ ಮಾಡ್ತೀವಿ.
ನೋಡು ನೋಡು ಬಂದು.
ಇದು ಇದು ಥರ ಮಾಡ್ಕೊಂಡು ನೀವು ಹೋದ್ರೆ ನೀವು ಯಾರಿಗೂ ಕೈ ಒಡ್ಡಾಗಿಲ್ಲ. ಹತ್ತು ಲಕ್ಷ ರೂಪಾಯಿ ನಿಮ್ಗೆ ಗೊತ್ತು, ಯಾರು ಎತ್ತಿ ಮಡಗಿರ್ತಾರೆ ನೀವು.
ಅದಿರ್ಲಿ ಬಿಡಿ. ಏ, ಇಲ್ಲಿ ನಾವು ಒಂದು ಮೀಟಿಂಗ್ ಬತ್ತೀನಿ ಈಗ.
ನೀವು ಮಾಡ್ಬೇಕಲ್ಲ, ನೀವು ಅದು ಇದು ಕಟ್ಕೊಂಡ್ ಮಾಡೋಕ್ಕಿಂತ ಗಂಡ ಹೆಂಡತಿ ಇಬ್ಬರು ಸೇರ್ಕೊಂಡ್ರೆ ಇದು ಮಾಡೋಕ್ಕಾಗಲ್ವಾ?
ಹಾಂ,
ವಾರಕ್ಕೆ ಆರಾರು ಬೆಟ್ಟ ಈಗ ಹೋಗ್ಲೆ ಕಳ ಕಿತ್ಬಿಡ್ಬೇಕಿದೆ ನೀವು, ಹೋಗಲೆ ಕಳ ಕಿತ್ಬೇಕು. ಒಂದು ಅಲ್ಲಿ ಕಾಂಪೋಸ್ಟ್ ರೆಡಿ ಆಗ್ತಾ ಇರ್ಬೇಕು ನಿಮ್ಗೆ, ಗೊಬ್ಬರ ರೆಡಿ ಆಗ್ತಿರ್ಬೇಕು.
ಗೊಬ್ಬರ
ಬರೀ ನಾವು ಜೀವಾಮೃತ ಎರ್ಚಿಬಿಟ್ರು ಬರಲ್ಲ, ಕಾಂಪೋಸ್ಟ್ ರೆಡಿ ಆಗ್ತಾ ಇರ್ಬೇಕು ಅಲ್ಲಿ.
ಬರಲ್ಲ.
ಇಲ್ಲ ಎರೆಹುಳನ ತೊಟ್ಟಿನಾರು ಮಾಡ್ಕೊಳ್ಳಿ, ಇದೆಲ್ಲರೂ ಮಾಡ್ಕೊಳ್ಳಿ. ಕಾಂಪ ಅಲ್ಲಿ ಹೋಗಿ ಕೊಡ್ತಾರೆ ಬತ್ತಾರೆ. ಈಗ ಯಾವ ಥರ ಗೊಬ್ಬರ ಮಾಡ್ಕೋಬೇಕು, ಯಾವ ಥರ ಔಷಧಿ ಮಾಡ್ಕೋಬೇಕು, ಪಂಚಗವ್ಯ ಮಾಡ್ಕೊಳ್ಳೋದು, ಹಿಂಗೆಲ್ಲ ಅದನ್ನ ನೀವು ಕೊಡ್ತಾ ಬಂದ್ರೆ, ಫೀಡ್ ಮಾಡ್ತಾ ಬಂದ್ರೆ ನಿಮ್ಗೆ ಅದ್ಭುತ ಗಿಡ. ನಾನು ಮೂರು ಯಾಕೆ ಮೂರು ಕೆ ಜಿ ಒಳನಿ ಹತ್ತು ಕೆ ಜಿ ಟೊಮೊಟೊ ಬೆಳಬೋದು ನಿಮ್ಗೆ ಹೇಳಿ. ಈಗ ನಮ್ಮ ತವಾದ ಹೂವು ಒಂದು ಕಟ್ಟು, ಈ ಸಬ್ಸಿಗೆ ಸೊಪ್ಪು ಇವೆಲ್ಲ ಒಂದು ಕಟ್ಟಿ ಆಗಲ್ಲ, ಆ ಪಾಟಿ ಕಟ್ಟು ಬೆಳತ್ತ ನಾವು.
ಹಾಂ,
ಈಗ ನಾ ಬೆಳೆದ ಸೊಪ್ಪು ಕೊಟ್ಬಿಟ್ಟು ಕೊಡ್ತಾವನಿಲ್ಲ, ಒಂದು ಕಟ್ಟು ಹಿಡಿಯೋಕ್ಕಾಗಲ್ಲ ಕೈಲಿ, ಅಷ್ಟು ಬಂದ್ಬಿಡ್ತದ ಒಂದು ಸಾಲ್ಗ.
ಒಂದು ಸಾಲ್ಕ ಒಂದು ಸಾಲ್ಗ.
ನಿಮ್ಮತ್ತು ಮಾಡೋ ರೀತಿಲಿ ನಮ್ಗೆ ಅದ. ಒಂದು ಕಟ್ಟು ಬಂದ್ಬಿಟ್ರೆ ಬೆಂಗಳೂರು ಮೂವತ್ತರಿಂದ ಐವತ್ತು ರೂಪಾಯಿ ಆಯ್ತ ಕಟ್ಟು.
ಹ್ಞೂ,
ದುಡ್ಡು ನಿ ದುಡ್ಡು ನೆಕ್ಸ್ಟ್ ಕ್ವಶನ್ನು. ನಾವು ಮನಸ್ಸಿಟ್ಟು ಮಾಡ್ಬೇಕು ಮಾಡಬೇಕು.
ಜನ ಜನ ಬೇಕೇ ಇರೋದು.
ವ್ಯವಸಾಯ ಮೊದಲನೇ ಸರ್, ವ್ಯವಸಾಯ ಮಾಡ್ತೋದು
ಈಗ ನೀವು ಒಂದು ಎಕರೆ ಆಗಲ್ವಾ, ಹತ್ತು ಗುಂಟ ಮಾಡಿ, ಹತ್ತು ಗುಂಟಲ್ ಮಾಡಿ, ನಮ್ಗೆ ಗೊತ್ತಾಗಲ್ಲ. ಅರ್ಧ ಎಕರೆ ಮಾಡಿ, ಒಂದು ಎಕರೆ ಮಾಡೋಕ್ಕೆ ಹೋಗ್ಬಿಡಿ ಬೇಡ, ಒಂದು ಗುಂಟಲ್ ಮಾಡ್ತೀನಿ ಅಂತ ಮಾಡಿ. ನಮ್ಮ ಮನೆಗಾಗ ಇದು ಪ್ಲ್ಯಾನ್. ನೀವು ತಲೆ ಕೆಡಿಸ್ಕೊಬೇಡಿ. ಒಂದು ಅದಕ್ಕೆ ನಮ್ಮ ಗುಂಪು ಸೇರಿದ್ರೆ ಕನಿಷ್ಠ ಅರ್ಧ ಎಕರೆ ಮಾಡೋದು. ನೀವು ಅರ್ಧ ನೀವು ಗೊಬ್ಬರ ಹಾಕಿ ಏನಾದ್ರು ಬೆಳ್ಕೊಳ್ಳಿ, ನಾವು ನಿಮ್ಮ ತಟ್ಟು ಬರಲ್ಲ. ಅರ್ಧ ಎಕರೆ ಹತ್ತು ಗುಂಟ ನಿಮ್ಮ ಸಾಮರ್ಥ್ಯ.
ಆರ್ಗಾನಿಕ್.
ಒಂದು ಎಕರೆ ಮಾಡ್ತಿದ್ರೆ ಒಂದು ಎಕರೆ ಮಾಡಿ. ಇದು ಒಂದು ಭಾಗ. ಇನ್ನೊಂದು ಭಾಗ ಮಂಜುನಾಥ್ ಅವರು ಸಹಜ ತೆಂಗಿನ ತೋಟ ಇರಬೇಕು. ನಲ್ವತ್ತು ಮರ ತೆಂಗಿನ ಇದ್ದರೆ ಒಂದು ಒಂದು ಎಕರೆಯಲ್ಲಿ ಅದರೊಳಗಡೆ ಇಪ್ಪತ್ತೆಂಟರಿಂದ ಮೂವತ್ತು ಕ್ರಾಪ್ ಹಾಕಿಸ್ತಾರೆ. ಏಲಕ್ಕಿ, ಲವಂಗ, ಚಕ್ಕೆ, ಜಾಯ್ಕಾಯಿ, ಈ ಥರ ಸಾಂಬಾರು ಪದಾರ್ಥಗಳು. ಅವತ್ತು ಯಾವ ಈ ಅಡಕ ಇರಬಾರ್ದು, ಬರೀ ತೆಂಗು, ತೆಂಗು ಒಳಗಡೆ ಇದೆಲ್ಲ ಬೆಳೆಸ್ತಾರೆ ಅವರು. ಸರ್ಕಾರದಿಂದ ಅದಕ್ಕೆಲ್ಲ ಕೊಟ್ಕೊಡ್ತಾರೆ. ಜಾಯ್ಕಾಯಿಗೆ ಸಿಕ್ಕಾಪಟ್ಟೆ ದುಡ್ಡದ, ಲವಂಗ, ಚಕ್ಕೆ, ಕೋಕೋ, ಈ ಥರ ಪ್ಲ್ಯಾನಿಂಗ್ ಅವರು ಇನ್ನೊಂದು ಪ್ಲ್ಯಾನ್ ಮಾಡ್ತಾರೆ. ಅದು ನೀವೆಲ್ಲ ಜಾಯ್ನ್ ಆಗಿ, ಯಾರ್ಯಾರಿಗೂ ನಿಮ್ಗೆ ಗೊತ್ತಿಲ್ಲ ಅವರೆಲ್ಲ ಜಾಯ್ನ್ ಆಗಿ ಚಾಮರಾಜನಗರದಲ್ಲಿ ನೆಕ್ಸ್ಟ್ ಈ ಸ್ಟಾರ್ಟ್ ಮಾಡ್ತೀವಿ. ಇದು ಸಾಮೂಹಿಕ. ಇಲ್ಲಿ ಏನಾದ್ರು ಕ್ವಶನ್ ಇದ್ದರೆ ಕೇಳಿ, ನಿಮ್ಗೆ ಏನಾದ್ರು ಡೌಟ್ ಇರೋ ನೀರು ಕೊಡಬೇಕು. ಡೌಟ್ ಇದ್ರೆ ಕೇಳಿ ಇಲ್ಲಿಯೇ.
ನೀಟಾಗಿ
ನೀವು ಅಲ್ಲಿ ಪಡ್ತಾರೆಲ್ಲ ಕೂತ್ಕೊಂಡು ಅವ ಹೋಗ್ಬಿಟ್ಟ ಕಡ, ಅವ ಆಗ ಕಡ ಈಗ ಕಡ, ನಿಮ್ಗೆ ಉತ್ತರ ಸಿಕ್ಕಲ್ಲ ಅಲ್ಲಿ. ಇಲ್ಲಿ ಹೇಳಿ, ಇಲ್ಲಿ ಕೇಳಿ, ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ. ಪಡ್ಸಾಲ ಪಾಯಿಂಟ್ ಎಲ್ಲ ಬರ್ತಾವ, ಡೆಲ್ಲಿಲಿರೋದು ಆಡ್ತೀವಿ. ಇಲ್ಲ ಆಡಿ, ಇಲ್ಲ ಆಡ ನಾ ಉತ್ತರ ಕೊಡ್ತೀನಿ.
ಹ್ಞೂ,
ನೀವು ಅಟ್ಲು ಕೂತ್ಕೊಂಡು ಆಡೋದು ನಾ ಇರಲ್ವಲ್ಲ ಅಲ್ಲಿ.
ಕೇಳಿ ಕೇಳಿ.
ಏನೂ ಇಲ್ಲ,
ನಿಮಗೆ ಸೀಟಪ್ಪ ನೀವು ಅನ್ಕೋತಿದ್ದಾರೆ ಅನ್ಕೊಳ್ಳಿ, ಇಲ್ಲಿ ಕೇಳಿ. ಅವನ್ ಬುಟ ಬಂದಡ, ಹಂಗೆ ಮಾಡೋಕ್ಕಾದಡ, ಹಂಗೆ ದುಡ್ಡಿದ್ದಡ ಅಂತಾರೆ.
ಈಗ ನೀವು
ಇಲ್ಲಿ ಹೇಳಿ, ಅದಕ್ಕೆ ಇಲ್ಲಿ ಮಾಡಿಸ್ತಾ ಇರೋದು ನಾವು.
ಮಾವು.
ಇಲ್ಲೂ ಎಲ್ಲ ಏಳು ಎರಡು ಸಾವಿರ ರೂಪಾಯಿ ಹಾಕಿ ಒಂದಷ್ಟು ಜನ ಇನ್ಯಾರು ಕೊಡ್ಬೇಕು, ಎರಡು ಸಾವಿರ ರೂಪಾಯಿ ಕೊಟ್ಬಿಡಿ. ನಮ್ಮದೇ ಆದ ಒಂದು ವೆಹಿಕಲ್ ತಗೋತೀವಿ. ಬೆಂಗಳೂರು ಮೈಸೂರಿಗೆಲ್ಲ ನಾವೆಲ್ಲ ಅಪಾಯಿಂಟ್ಮೆಂಟ್ ಕರ್ಕೊಂಡು ಹೋಗಿದ್ದು ಬಂದು ಎಲ್ಲರನ್ನೂ ಅವರೆಲ್ಲ ತರಕಾರಿ ತಗೊಂಬಂದು ಕೊಡಿ ಅಂತ. ಇಲ್ಲಿ ಬೆಳೆಯೋರೇ ಇಲ್ವಲ್ಲ. ಕೆ ಜಿ ನಿಮ್ಗೆ ಅರವತ್ತು ರೂಪಾಯಿ ಎಂಬತ್ತು ರೂಪಾಯಿ ತಗೋತಾರೆ. ಇಲ್ಲಿ ಏಳು ರೂಪಾಯಿ ಅಂದ್ರೆ ಇಲ್ಲಿ ಎಂಬತ್ತು ರೂಪಾಯಿ. ನೀವು ಬೆಳೆಲ್ವಲ್ಲ, ಆ ಔಷಧಿ ಯಾಕೆ ಬೆಳಬೇಕು? ಬಡ್ಡಿಗಂಡು ತಿಪ್ಪಿಗೆ ಸುರಿಬೇಕಲ್ಲ.
ಬಂದಿರೋದು ಹೆಂಗ ಈಗ?
ಹಾಂ, ಏನು ಮಾಡೋದು? ಆ ಸುರಿದು ನಿಮ್ಗೆ ಲೆಕ್ಕಕ್ಕೆ ಬರಲ್ಲ.
ಈಗೆಲ್ಲ ಬಂದಿರೋದು.
ಇಲ್ಲಿ ಹೊಂಟೋದ್ರೆ ಆ, ಇಲ್ಲಿ ಹೊಂಟೋದ್ರೆ ಅಂತಿದ್ದಾರೆ.
ಅಯ್ಯೋ
ಅಲ್ಲಿ ಎಷ್ಟು ಸುರಿದ್ರು ಲೆಕ್ಕಕ್ಕೆ ಬರಲ್ಲ ಅದು.
ಅಯ್ಯೋ ಕಟಕ.
ಲೋಡ್ ಲೋಡ್ ಹೊಂಟೈತ ಬಿಡಿ.
ಹಾಂ, ಇದು ನೀವು ಹೇಳಿರೋದು ಸರಿ ಉಪಯೋಗ.
ಇಲ್ಲೇನಾದ್ರು ನಿಮ್ಗೆ ಡೌಟ್ ಇದ್ರ ನೋಡಿ, ಫೋನ್ ಗೀನ್ ಮೇಲೆ ಒಂಚೂರು ಇಲ್ಲಿ ಕೇಳಿ ನನ್ನ, ನೀವು ಮಾತಾಡೋದು ಅರ್ಥವಾಗಲ್ಲ.
ನೋಡಿ ನೋಡಿ ನೋಡಿ.
ಇಲ್ಲಿ ನನ್ ಕೇಳಿ ಏನಾರು ಇದ್ರೆ ಹಾಂ ಮಾಡ್ಬೇಕು.
ಈಗ ನೀವು ಹೇಳಿರೋದು ಸರಿ, ಮಾಡ್ಬೇಕು, ನಮ್ಗೆ ಕಷ್ಟ ಬಿದ್ದು ಅಷ್ಟೇ. ಹ್ಞೂ ಹ್ಞೂ ನಿಮ್ಮದು ಏನು ಬರ್ತಾ ಇಲ್ವಲ್ಲ ಏನು?
ಇನ್ನೇನಾದ್ರು ಕ್ವಶನ್ ಇದ್ರೆ ಹೇಳಿ ಕೇಳಿ. ಅಲ್ಲಿ ಇದ್ರೆ ಕೇಳಿ ನಿಮ್ಗೇನು ಅನುಮಾನಗಳು ಅವು
ನಿಮ್ಗೆ ಏನಾದ್ರು ಕ್ವಶನ್ ಕೇಳ್ಬಿಡಿ.
ಏ ಅನುಮಾನ ಇಲ್ಲ ಬಿಡಿ ಸಾ.
ಇದ್ರೆ ಈಗ ಅವ್ರು ಬಂದಾಗ ಅವ್ರು ಬಂದಾಗ ನಾವು
ಏನು ಅನುಮಾನ ನಮ್ಗೆ ತೋರ್ತಾ ಇಲ್ಲ.
ಈಗ ನೀವು
ಹಾಕ್ತೀವಿ ಬೀಜವ.
ಎಲ್ಲ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ, ನಾವು ಇದು ಮಾಡ್ತಾವೆ.
ತೋರಿಸ್ಕೊಟ್ರೆ ನಮಗೆ ಒಳ್ಳೆ ಕರೆಕ್ಟು.
ಇವಾಗ ನೀವು ಸೊಪ್ಪು ಹಾಕಿ ಕಿತ್ತಿರೋದನ್ನ ನಾವು ನೋಡಿವಿ, ಹೆಂಗ್ ಬಂದಿದ್ದು ಸೊಪ್ಪು ಏನೇ
ಹಾಂ ನೋಡಿ,
ಬೆಳ್ದವೆ ನಾವು ಎಲ್ಲ ಪದಾರ್ಥ ಟಮಾಟ
ಎತ್ಲ ನಮಗೂ ಗೊತ್ತು.
ಅವತ್ತು
ಹಾ
ಇನ್ನೇನಲ್ಲಿ ಇದು ಮಾಡೋದು?
ನಾವು.
ಆಯ್ತು. ಈಗ ಅದಕ್ಕೆ ಈಗ ನೋಡಿ, ಒಂದು ಕಾಕ ಒಂದು ಕಾಕ ಈಗ ಬನ್ನಿ, ಯಾರೋ ಒಬ್ರು ಹಿರೀಕರು ಹಾಕ್ಸ, ಮಂಜುನಾಥ್ ಅವ್ರಿಗೆ ಬನ್ನಿ ಬಿಡಿ, ಅವ್ರ ಕಲೆ ಹಾಕ್ಸ.
ನಿಮ್ಮ ಮನೇಲೇ ನೋಡಿದ್ವಲ್ಲ ಸೊಪ್ಪ.
ನೀವು ಬರ್ಲಿಲ್ಲ, ನಪ್ಪ ಎಕ್ಸ್ಪ್ಲೇನ್ ಮಾಡ್ಬಿಟ್ಟು
ಆಯ್ತು, ಪರವಾಗಿಲ್ಲ. ಈಗ ಹೇಳಿದ್ರಲ್ಲ ಈ ರೀತಿ ಈ ರೀತಿ.
ಬುಡಿ ಅವ್ರು ತಿಳ್ಕೊತಾರ, ಬಿಡಿ ಅವ್ರು ಬುದ್ಧಿವಂತರು ತಿಳ್ಕೊತಾರ.
ತೋರಿಸ್ತೀನಿ ತೋರಿಸ್ತೀನಿ ಈಗ.
ಬಿಡಿ ಬಿಡಿ.